ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಳೆದ ವರ್ಷ ನಡೆದಂಥ ಪರೀಕ್ಷೆಗಳಲ್ಲಿ ಎಸ್ಪೆಷಲಿ ಕೆ ಪಿ ಎಸ್ ಸಿಯ ನೇಮಕಾತಿಗಳು, ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಕೆ ಎ ಎಸ್ ನೋಟಿಫಿಕೇಶನು, ಸೊ ಇದೆಲ್ಲ ತುಂಬ ಎಕ್ಸ್ಪೆಕ್ಟೆಡ್ ಆಗಿ ತುಂಬ ಆಸ್ಪಿರೆಂಟ್ಸು ಹಲವಾರು ವರ್ಷಗಳಿಂದ ಕಾದಿದ್ದಂಥ ಒಂದು ನೋಟಿಫಿಕೇಶನ್ಸ್ಗಳು. ಬಟ್ ಏನೇ ಹೇಳಿ ಒಂದು ದುರಂತ ಅಂತಂದರೆ ಕೆ ಪಿ ಎಸ್ ಸಿ ಮಾಡುವಂಥ ಪರೀಕ್ಷೆಗಳಲ್ಲಿ ಎಡವಟ್ಟುಗಳು, ಅಕ್ರಮಗಳು, ಪ್ರಶ್ನೆ ಪತ್ರಿಕೆ ಸೋರಿಕೆ, ಇನ್ನೇನೋ ಗೊಂದಲಗಳು ಇದ್ದೇ ಇರುತ್ತೆ. ಕೆ ಎಸ್ ಎಲ್ ಅವರೇ ಆಯಿತು, ಸಿ ಟಿ ಎಲ್ ಆಯಿತು, ಪಿ ಡಿ ಒ ಆಯಿತು. And P D O H K ಪರೀಕ್ಷೆಯಲ್ಲಂತೂ ಅದು ಎಕ್ಸ್ಟ್ರೀಮ್ ಲೆವೆಲ್. ಬಟ್ ಆದರೂ ಏನೂ ಮಾಡೋದಕ್ಕಾಗಲ್ಲ. ಈ ಭ್ರಷ್ಟ ವ್ಯವಸ್ಥೆ ವಿರುದ್ಧ ಹೋರಾಟ ಎಲ್ಲವೂ ಕೂಡ ಮಾಡಿದ್ರು ಕೂಡ ಆ ಕೆ ಪಿ ಎಸ್ ಸಿ ಅನ್ನುವಂಥ ಬಂಡೆಗಲ್ಲಿಗೆ ನಾವೆಷ್ಟೇ ನಮ್ಮ ತಲೆ ಚಚ್ಕೊಂಡ್ರೂ ಅದು ಒಡೆಯಲ್ಲ. ಆ್ಯಂಡ್ ಫೈನಲಿ ಸಿ ಟಿ ಐ ಮತ್ತು ಪಿ ಡಿ ಒ ನೇಮಕಾತಿಗಳು ಪ್ರೊಸೆಸ್ಸನ್ನು ಮುಗಿಸುವ ಹಂತಕ್ಕೆ ಬಂದು ನಿಂತಿದೆ. ಆ್ಯಂಡ್ ಇನ್ನೊಂದು fifty six percent reservation case ಏನು ಕೆ ಎಸ್ ನೋಟಿಫಿಕೇಶನ್ ವಿಷಯಕ್ಕೆ ಹಾಕಿದ್ರು, ಅದನ್ನೇ ಸಿ ಟಿ ಐದು ಕೂಡ ಕೆಲವರು ಆಸ್ಪಿರೆಂಟ್ಸು ಕೆ ಎ ಟಿಗೆ ಹಾಕ್ಕೊಂಡಿದ್ದಾರೆ. ಬಟ್ ನಾನೊಂದು ಹೇಳ್ತೀನಿ, ಅದು ಯಾವುದೂ ವರ್ಕ್ ಆಗಲ್ಲ. ಯಾಕೆ ಅಂತಂದರೆ ಈಗ ಆಲ್ರೆಡಿ ಸಿ ಟಿ ಐದು ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ದು ಸಿಂಧುತ್ವ ಪ್ರೊಸೆಸ್ ನಡೀತಾ ಇದೆ. ಹಲವಾರು ಜನರಿಗೆ ಆಲ್ರೆಡಿ ಲೆಟರ್ ಬಂದಿದೆ ಅದು. ಹಾಗಾಗಿ ಆಲ್ಮೋಸ್ಟ್ ಅವರು ಜಾಯ್ನಿಂಗ್ ಮಾಡ್ತಾರೆ. ಇನ್ನೊಂದು ಎರಡು ತಿಂಗಳಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ದು ಎಲ್ಲರೂ ಕೂಡ ಜಾಯ್ನ್ ಆಗ್ತಾರೆ. ಯಾಕಂದರೆ ಈಗ ಇನ್ನೊಂದು ಹೊಸ ನೋಟಿಫಿಕೇಶನ್ ಆಗೋದಿದೆ. ಇನ್ನಷ್ಟು ಹುದ್ದೆಗಳು ಸಿ ಟಿ ಐ ಆಗಿರ್ಬೋದು, C T I commercial tax ಡಿಪಾರ್ಟ್ಮೆಂಟಲ್ಲಿ S D A ಮತ್ತು ಎಫ್ ಡಿ ಎ ಹುದ್ದೆಗಳು ಕೂಡ ಬಾ ಖಾಲಿ ಇರೋದ್ರಿಂದ ಅವೆಲ್ಲವುಗಳನ್ನು ನೇಮಕಾತಿ ಮಾಡ್ಕೊಳ್ಬೇಕಿದೆ. ಆ್ಯಂಡ್ ಪಿ ಡಿ ಒ ಕೂಡ ಅಷ್ಟೇ. ಪಿ ಡಿ ಒ ರಿಸಲ್ಟ್ಗೆ ತುಂಬ ಜನ ಕಾಯ್ತಾ ಇದ್ರ ನೋಡಿ. P D O result December ತಿಂಗಳಲ್ಲಿ ಪ್ರಾವಿಷನಲ್ ಲಿಸ್ಟ್ ಬರುವಂಥ ಸಾಧ್ಯತೆ ಇದೆ. ಈಗಾಗಲೇ ಅದು ತುಂಬ ವೇಗವಾಗಿ ಪ್ರೋಸೆಸ್ ಮಾಡ್ತಾ ಇದ್ದಾರೆ. ಕಾರಣ ಪಿ ಡಿ ಒ ಹುದ್ದೆಗಳು ತುಂಬ ಖಾಲಿ ಇದೆ. ಅಂದರೆ ಪಿ ಡಿ ಒ ಈಗ ಅಪ್ಕಮಿಂಗ್ ಇದೇನು ನೋಟಿಫಿಕೇಶನ್ ಕ್ಲಿಯರ್ ಆಗಬೇಕಿದೆ, ಇದು ತುಂಬ ಇಂಪಾರ್ಟೆಂಟ್. ಅಂದರೆ ಪಿ ಡಿ ಒಗಳು ಒಟ್ಟು ಪಂಚಾಯತ್ಗಳಲ್ಲಿ ಸರಿಯಾಗಿ ಪಿ ಡಿ ಒ ಇಲ್ಲದೆ ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ. ಹಲವಾರು ಗ್ರಾಮಗಳಲ್ಲಿ ಕಂಪ್ಲೀಟ್ ಆಗಿ ಅವ್ಯವಸ್ಥೆ ಉಂಟಾಗ್ತಾ ಇದೆ. ಮೊನ್ನೆ ಅಷ್ಟೇ ನೀವು ನೋಡಿದ್ರ, ಒಬ್ಬ I A S probationary ಅಧಿಕಾರಿಯನ್ನ P D O ಹುದ್ದೆಗೆ ನೇಮಕ ಮಾಡಿರುವಂಥದ್ದು. ಅದು ಜಸ್ಟ್ ಒಂದು ವಾರದ ಮಟ್ಟಿಗೆ ಅಷ್ಟೇ, ಅವ್ರದ್ದು ಟ್ರೈನಿಂಗ್ ಪೀರಿಯಡ್ ಇರುತ್ತೆ, ಹಾಗಾಗಿ ಕೊಟ್ಟಿದ್ದಾರೆ. ಆದರೂ ರಿಯಾಲಿಟಿಲಿ ಈಗ ಹಂಗೆ ಇದೆ. ಒಬ್ಬ ಪಿ ಡಿ ಒ ಎರಡು ಮೂರು ಪಂಚಾಯತಿಗಳನ್ನು ಕಾರ್ಯನಿರ್ವಹಣೆ ಮಾಡುವಂಥ ಪರಿಸ್ಥಿತಿ ಉಂಟಾಗಿದೆ. ಕೆಲವರಿಗೆ ಬೇರೆ ಬೇರೆ ಅಧಿಕಾರಿಗಳಿಗೆ ಕೆಲಸ ಕೊಟ್ಟಿದ್ದಾರೆ. ಅದಕ್ಕೆ ಈಗ ಇಮಿಡಿಯೇಟ್ ಆಗಿ ಪ್ರೊಸೆಸ್ ಮಾಡ್ತಾರೆ, ಅದರ ಬಗ್ಗೆ ವರಿ ಮಾಡ್ಕೊಳ್ಳಿ. ಬಟ್ ಅಕ್ರಮ ಅನ್ಯಾಯ ಅದು ಆಗಿದೆ, ನಮಗೂ ಗೊತ್ತಿದೆ, ಏನು ಮಾಡೋಕ್ಕಾಗುತ್ತೆ. ಈಗೆಲ್ಲವೂ ಕೂಡ ಮುಗಿದು ಹೋಗಿದೆ, ಕೈ ಮೀರಿ ಹೋದ್ಮೇಲೆ ಏನು ಮಾಡೋಂಗಿಲ್ಲ. ಇದೊಂದು ವಿಷಯವನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಯಾವುದೇ ನೇಮಕಾತಿಯಲ್ಲಿ ಏನೇ ಅನ್ಯಾಯ ಆದರೂ ಇಮ್ಮಿಡಿಯೇಟ್ ಆಗಿ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಬೇಕು.
P D O ಪರೀಕ್ಷೆ ಅಕ್ರಮ ಆಗಿದೆ ಎಚ್ ಕೆ ಅಂತಂದು ಅಲ್ಲೆಲ್ಲ ಹೋರಾಟ ಆದಾಗ ನಾವು ಫ್ರೀಡಮ್ ಪಾರ್ಕಲ್ಲಿ ಒಂದು ಹೋರಾಟ ಮಾಡಿದ್ವಿ. ಆ ಹೋರಾಟಕ್ಕೆ ಬಂದಿದ್ದು ಬರೀ ಇಪ್ಪತ್ತು ಜನ. ಇಪ್ಪತ್ತು ಜನನ ಇಟ್ಕೊಂಡು ಅಲ್ಲಿ ಎರಡು ಸಾವಿರ ಜನಕ್ಕೆ ಅನ್ಯಾಯ ಆಗಿದೆ ಅಂತಂದ್ರೆ ಸರ್ಕಾರ ಅದನ್ನು ಕೇಳುತ್ತಾ? ಇಲ್ಲ. ಅದಕ್ಕೆ ಇಮಿಡಿಯೇಟ್ ಆಗಿ ನೀವು ಧ್ವನಿ ಎತ್ತೋದನ್ನ ಕಲಿಬೇಕು. ಇಲ್ಲ ಅದಕ್ಕೆ ಸಂಬಂಧಪಟ್ಟಾಗ ಸಾಕ್ಷ್ಯಗಳನ್ನ ಕಲೆ ಹಾಕ್ಬೇಕು. ಅದೊಂದು ವಿಡಿಯೋ ಪ್ರೂಫ್ ಕೂಡ ಸಿಕ್ತು. ಏನಕ್ಕೆ ಬಂತು? ಮೀಡಿಯಾದವ್ರಿಗೆ ಅದನ್ನ ಇಟ್ಕೊಂಡ್ರು, ಟಿ ಆರ್ ಪಿ ಸಿಕ್ತು, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರು, ವ್ಯೂಸ್ ಬಂತು, ಹೊರತು ಅದರಿಂದ ಏನೂ ಬೆನಿಫಿಟ್ ಸಿಗಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಈ ರೀತಿ ಆಗಬಾರ್ದು. ಆ್ಯಂಡ್ ಇನ್ನೊಂದು important, upcoming P D O recruitment ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಬಟ್ ಪಿ ಡಿ ಒ ಹುದ್ದೆಗಳ ಖಾಲಿ ಇರೋದ್ರ ಬಗ್ಗೆ, ಅದು ನೇಮಕಾತಿ ಬಗ್ಗೆ ಮಾಹಿತಿ ಇಲ್ಲ. ಕಂದಾಯ ಇಲಾಖೆಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆ ವಿ ಎ ಒ ಇದೆ. ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಇನ್ನೂ ಸಿ ಟಿ I ಹುದ್ದೆಗಳು ಕೂಡ ಇದೆ and S D F D ಕೂಡ ಇದೆ. ಬಟ್ ಅದನ್ನು ಹೊರತುಪಡಿಸಿ ಬೇರೆ ಹುದ್ದೆಗಳು ನೇಮಕಾತಿ ಬಗ್ಗೆ ಇನ್ನೂ ಅಧಿಕೃತ ಮಾಹಿತಿ ಇಲ್ಲ. ಅದು ಕೂಡ ಕೆ ಪಿ ಎಸ್ ಸಿನೇ ಮಾಡ್ತಾರೆ, ಮತ್ತೇನಿಲ್ಲ. ಒಟ್ನಲ್ಲಿ ಪಿ ಡಿ ಒ ರಿಸಲ್ಟ್ ಅಂತೂ ಬರುತ್ತೆ, ಪ್ರೊವಿಷನಲ್ ಲಿಸ್ಟು. ಆ್ಯಂಡ್ ಇನ್ನೊಂದು ಮುಖ್ಯವಾದಂಥದ್ದು ನಾನು ಹೇಳ್ದಲ್ಲ, ಕೆ ಎ ಟಿಲಿ ಈಗ ಕೇಸ್ ಹಾಕೊಂಡಿದ್ದಾರೆ. ಬಟ್ ಅದು ಕೇಸು ಸಕ್ಸಸ್ ಆಗುವಂಥ ಸಾಧ್ಯತೆ ತುಂಬ ಕಡಿಮೆ ಇದೆ. ಯಾಕಂತ ಹೇಳ್ತೀನಿ, ಸರ್ಕಾರ ಈಗ ಎಚ್ಚೆತ್ಕೊಂಡಿದೆ. ಯಾವಾಗ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ರಿಸರ್ವೇಷನಲ್ಲಿ ಕೆ ಎಸ್ ಪರ ತೀರ್ಪು ಕೊಡ್ತು ಕೆ I T, ಅಲ್ಲೇ ಅವರು ಎಚ್ಚೆತ್ಕೊಂಡಿರ್ತಾರೆ. ನೆಕ್ಸ್ಟ್ ಯಾವುದೇ ಕೇಸ್ ಬಂದರೂ ಸುಮ್ಮನೆ ಡ್ರ್ಯಾಗ್ ಮಾಡೋದನ್ನ ಮುಂದಕ್ಕೆ ಹಾಕೊಂಡು ಹೋಗೋ ಡೇಟ್ ಕೊಟ್ಕೊಂಡು ಅದೇ ಕೆಲಸನೇ ಮಾಡ್ತಾರಷ್ಟೇ, ಅದನ್ನ ಬಿಟ್ಟು ಬೇರೆ ಏನೂ ಮಾಡಲ್ಲ. ಹಾಗೇನೀಗ ಹೈಕೋರ್ಟಲ್ಲಿ ನಡೀತಾ ಇರುವಂಥ ಕೆ ಎಸ್ ಕೇಸ್ ಕೂಡ ಅಷ್ಟೇ, ಬಟ್ ಅದು ಕೂಡ ಡೇಟ್ ಮೇಲೆ ಡೇಟ್ ಕೊಟ್ಕೊಂಡು ನಾಳೆ ಸುಪ್ರೀಂ ಕೋರ್ಟ್ವರೆಗೂ ಹೋಗುತ್ತೆ. ಸುಪ್ರೀಂ ಕೋರ್ಟಲ್ಲಿ ವಿಷಯ ಏನಾಗಿದೆ ಇತ್ತೀಚೆಗೆ ಅನ್ನೋದು ನಿಮ್ಗೆ ಗೊತ್ತಿದೆ. ಬೇರೆ ಬೇರೆ ರಾಜ್ಯಗಳದ್ದು ಇದೇ ರೀತಿ ಅಲ್ಲೂ ಕೂಡ ಪೆಂಡಿಂಗ್ ಇದೆ. ಹಂಗೆ ಪೆಂಡಿಂಗ್ ಇತ್ತು ಅಂದರೆ ತುಂಬ ಕಷ್ಟ ಆಗುತ್ತೆ ನೆಕ್ಸ್ಟ್ ನೋಟಿಫಿಕೇಶನ್ ಆಗೋದಕ್ಕೆ. ಒಟ್ಟಾರೆ ಇಷ್ಟು ಇಶ್ಯೂಸ್ ಇದೆ. ಸೊ ಅದಕ್ಕೆ ನಾವು ನೇಮಕಾತಿ ಮಾಡೋಕ್ಕಿಂತ ಮುಂಚೆ ಈ ಮೀಸಲಾತಿ ಕೇಸ್ಗಳು, ಈ ರೆಕ್ರೂಟ್ಮೆಂಟ್ ಮೇಲೆ ಇರುವಂಥ ರೋಸ್ಟರ್ ಸಂಬಂಧಿತ ಸಮಸ್ಯೆಗಳು ಎಲ್ಲವನ್ನ ಕೂಡ ಬಗೆಹರಿಸಿ ನೋಟಿಫಿಕೇಶನ್ ಮಾಡಬೇಕು ಅಂತ ನಮ್ಮ ಹಂಬಲ್ ರಿಕ್ವೆಸ್ಟ್. ಸುಮ್ಮನೆ ನೀವು ನೋಟಿಫಿಕೇಶನ್ ಮಾಡೋದು, ವರ್ಷಾನ್ಗಟ್ಟಲೆ ಅವುಗಳನ್ನ ಕಾಯಿಸೋದು, ಕೋರ್ಟ್ಗೆ ಹೋಗೋದು, ಆರ್ಡರ್ ಕಾಪಿಗೋಸ್ಕರ ಕಷ್ಟಪಡೋದು, ಇವೆಲ್ಲ ಬೇಡ. ನಮ್ಮ ರಾಜ್ಯದ ಸರ್ಕಾರಿ ಹುದ್ದೆಯ ಆಸ್ಪಿರೆಂಟ್ಸ್ಗಳ ಕತೆ ತುಂಬಾ ಚಿಂತಾಜನಕ ಇದೆ, ಆಯ್ತಾ? ಬೇರೆ ಬೇರೆ ರಾಜ್ಯ ಅಥವಾ ಸರ್ಕಾರ, ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ಓದೋ ಆಸ್ಪಿರೆಂಟ್ ಥರ ಪರಿಸ್ಥಿತಿ ನಮ್ಮ ಸ್ಟೇಟ್ ಅವ್ರದ್ದಿಲ್ಲ. ಇಲ್ಲಿ ಒಂದು ಬಾರಿ ನೇಮಕಾತಿ ಆದ್ರೆ ಮತ್ತೆ ಐದಾರು ವರ್ಷ ಬೇಕು. ಅಷ್ಟೊತ್ತಿಗೆ ಒಬ್ಬ ಆಸ್ಪಿರೆಂಟ್ಗಳ ಏಜೇ ಮುಗಿದು ಹೋಗ್ಬಿಟ್ಟಿರುತ್ತೆ. ಅಂಡ್ ಒಂದು ರೆಕ್ರೂಟ್ಮೆಂಟ್ ಏನಾದರೂ ಅಕ್ರಮ ಆದ್ರೆ ಇಡೀ ನೇಮಕಾತಿ ಕ್ಯಾನ್ಸಲ್ ಆಗುತ್ತೆ, ಮತ್ತೆ ಪರೀಕ್ಷೆ ಬರೀ ಬರೀ ಇದೇ ಸಮಸ್ಯೆಗಳೇ ತುಂಬಿದೆ. ಸೊ ಹಂಗಾಗಿ ಆದಷ್ಟು ನಿಮ್ಮ ಜೂನಿಯರ್ಸ್, ಈಗ ಹಲವಾರು ಜನ ಕೇಳ್ತಿರ್ತಾರೆ, ಅಣ್ಣ ನಾವು ಯಾವ ಎಕ್ಸಾಮಿಗೆ ಪ್ರಿಪೇರ್ ಆಗೋಣ, ಯಾವ ಎಕ್ಸಾಮ್ ಬರೆಯೋಣ ಅಂಥವ್ರಿಗೆ ತುಂಬ ಟ್ಯಾಲೆಂಟ್ ಇದ್ರು ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಮಾಡೋದಕ್ಕೆ ಹೇಳಿ. ಆಮೇಲೆ ಬೇಕಿದ್ರೆ ಸ್ಟೇಟ್ ಎಕ್ಸಾಮ್ಸ್ ಬರೀಲಿ ಓದ್ಕೊಂಡು. ಅದನ್ನು ಬಿಟ್ಟು ನೇರವಾಗಿ ಇಲ್ಲೇ ಐದರಿಂದ ಹತ್ತು ವರ್ಷ ಕುತ್ಕೊಳ್ಳೋದು ವೇಸ್ಟ್ ಆಫ್ ಟೈಮ್ ಅಂತ ನನ್ನ ಒಪಿನಿಯನ್. ಸೊ ಇಷ್ಟು ಪಿ ಡಿ ಒ ಮತ್ತು C T I related information ಇದೆ ಅಂತ ಹೇಳ್ತಾ ಧನ್ಯವಾದ.